Sanchari YouTube ಚಾನಲ್ಗೆ ತಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ, ಸುಸ್ವಾಗತ. ವೀಕ್ಷಕರೇ, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನೋಡಿ, ವಾತಾವರಣ ಎಷ್ಟು ಹದಗೆಟ್ಟೋಗಿದೆ ಅಂತ. ಸೈಕ್ಲೋನ್ ಬೇರೆ ಶುರು ಆಗ್ಬಿಟ್ಟಿದೆ. ಭಾಳ ಚಳಿ, ಹೊರಗಡೆ ಮಳೆ ಜೋರಾಗೂ ಬೀಳ್ತಾ ಇಲ್ಲ ಅಥವಾ ಮೀಡಿಯಮ್ ಆಗು ಬೀಳ್ತಾ ಇಲ್ಲ, ಜಿಟಿ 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 ಅಂತ ಬೀಳ್ತಾ ಇದೆ. ಹೊರಗಡೆ ಓಡಾಡೋಕ್ಕಂತೂ ಆಗೋದಿಲ್ಲ, ಭಾಳ ಚಳಿ ಇದೆ, ಶೀತದ ವಾತಾವರಣ ಇದೆ. ಇದು ಡಿಸೆಂಬರ್ ತಿಂಗಳಾಗಿರೋದ್ರಿಂದ ವಾತಾವರಣದಲ್ಲಿ ಚಳಿ ಬೇರೆ ಜಾಸ್ತಿ ಇದೆ. ಇದ್ರ ಜೊತೆಗೆ ನನ್ನ ಮಗ ಬೇರೆ ಏನಾದರೂ ತಿನ್ನಕ್ಕೆ ಮಾಡಮ್ಮ ತಿನ್ನಕ್ಕೆ ಮಾಡಮ್ಮ ಅಂತ ಕೇಳ್ತಾನೆ ಇರ್ತಾನೆ. ಏನು ಮಾಡೋದು ದಿವಸ, ಅದು ಸ್ಪೈಸಿಯಾಗಿ ಬರಬೇಕಂತೆ. ಏನು ಮಾಡಲಿ? ಮನೆಯಲ್ಲಿ ಪನ್ನೀರಿದೆ, ಪನ್ನೀರಲ್ಲಿ ಏನಾದ್ರು ರೆಸಿಪಿ ಮಾಡ್ಬೋದಾ? ಯಾಕಂದರೆ ಈ ಯೂಟ್ಯೂಬ್ ಚಾನಲ್ಗಳಲ್ಲಿ ಎಲ್ಲ ಯೂಟ್ಯೂಬರ್ಸು ಬೇಕಾದಷ್ಟು ತಿಂಡಿ ಮಾಡಿಬಿಟ್ಟಿದ್ದಾರೆ. ಏನಾದ್ರು ಹೊಸದಾಗಿ ಏನಾದರೂ ಟ್ರೈ ಮಾಡಬೇಕಲ್ವ, ಅದಕ್ಕೆ ಏನು ಮಾಡಲಿ?
A few moments later.
Lemon ಇದೆ. ಹಾಂ, ಒಂದು ಹೊಸ ರೆಸಿಪಿ ಟ್ರೈ ಮಾಡೋಣ. ಅದಕ್ಕೆ ನಾನು ಕೊಡ್ತಾ ಇರೋ ಹೆಸರೇನು ಗೊತ್ತಾ? ಸ್ಪೈಸಿ ಲೆಮನ್ ಪನ್ನೀರ್ ಸ್ನ್ಯಾಕ್ಸ್ ಅಂತ. ಯಾಕಂದರೆ ಈ ಚಳಿನಲ್ಲಿ ಸ್ನ್ಯಾಕ್ಸ್ ತಿನ್ನಬೇಕಲ್ವಾ. ಬನ್ನಿ, ಅದಕ್ಕೆ ಏನೇನು ಹಾಕ್ಬೋದು ಅದನ್ನೆಲ್ಲ ಹಾಕಿ ಒಂದು ಅದ್ಭುತವಾದ ಸ್ನ್ಯಾಕ್ಸನ್ನು ಮಾಡ್ಕೊಂಬರೋಣ. ನೋಡಿ, ಪನ್ನೀರ್ನ ನಾನು ಟ್ರಯಾಂಗಲ್ ಶೇಪಲ್ಲಿ ಈ ಥರ ತೆಳ್ಳಗೆ ಹೆಚ್ಕೊಂಡಿದ್ದೀನಿ. ಯಾಕಂದರೆ ತುಂಬ ದಪ್ಪ ಆಗಿಬಿಟ್ರೆ ತಿನ್ನೋದಕ್ಕೆ ಒಂದು ಮುಖಕ್ಕೆ ಕೊಡ್ದಂಗೆ ಆಗುತ್ತಲ್ಲ, ಅದಕ್ಕೆ ನಾನು ಈ ಥರ ಟ್ರಯಾಂಗಲ್ ಶೇಪಲ್ಲಿ ತೆಳ್ಳಗೆ ಹೆಚ್ಕೊಂಡಿದ್ದೀನಿ. ಇದಕ್ಕೆ ಒಂದು ಸ್ವಲ್ಪ ಕಾರ್ನ್ಫ್ಲೋರ್ ಮತ್ತು ಮೈದಾ ಹಿಟ್ಟನ್ನ ಮಿಕ್ಸ್ ಮಾಡಿಬಿಟ್ಟು ಈ ಥರ ಹಾಕೋತಾ ಇದ್ದೀನಿ. ಎಲ್ಲದಕ್ಕೂ ಅದು ಸ್ಪ್ರೆಡ್ ಆಗಬೇಕು, ಆ ಥರ ಈ ಥರ ಹಾಕೋತಾ ಇದ್ದೀನಿ. ಒಂದು ಸ್ವಲ್ಪ ರುಚಿಗೆ ಉಪ್ಪನ್ನು ನಾನು ಇದಕ್ಕೆ ಹಾಕೋತಾ ಇದ್ದೀನಿ. ಇದನ್ನು ನಾವು ಕೈಯಲ್ಲಿ ಕಲಿಸ್ಬಾರ್ದು ಮತ್ತು ಸ್ಪೂನಲ್ಲೂ ಕಲಿಸ್ಬಾರ್ದು. ಆ ಥರ ಮಾಡಿಬಿಟ್ರೆ ಪನ್ನೀರು ಮುರಿದೋಗೋ ಚಾನ್ಸಸ್ ಇರುತ್ತೆ. ಅದಕ್ಕೆ ನೋಡಿ, ಇದನ್ನು ಈ ಬೌಲ್ನ ಹಿಂಗಿಟ್ಕೊಂಡು ಈ ಥರ ಟಾಸ್ ಮಾಡ್ಕೋಬೇಕು.
ಕ್ಯಾಪ್ಸಿಕಮ್ಮು ಮತ್ತು ಈರುಳ್ಳಿಗಳನ್ನ ಈ ಥರ ಸ್ವಲ್ಪ ದೊಡ್ಡ ದೊಡ್ಡ ಪೀಸಾಗಿ ಫ್ಲವರ್ ಟೈಪ್ ಈ ಥರ ಪೆಟಲ್ಸ್ ಥರ ಈ ಥರ ಕಟ್ ಮಾಡ್ಕೊಳ್ಳಿ. ಈಗ ಎಣ್ಣೆ ಕಾದಿದೆ, ಇದನ್ನು ನಾವು ಕ್ರಂಚಿ ಆಗೋ ಹಾಗೆ ಸ್ವಲ್ಪ ರೋಸ್ಟ್ ಮಾಡ್ಕೋಬೇಕು. ಹೆವಿ ಫ್ರೈ ಆಗಬಾರ್ದು ಇದು, ಒಂದು ಸ್ವಲ್ಪ ಕ್ರಂಚಿ ಬಾಯಿಗೆ ಸಿಗಬೇಕು ಕರುಮ್ ಕುರುಮ್ ಅಂತ. ಸ್ವಲ್ಪ ಇದು ಕಲರ್ ಚೇಂಜ್ ಆಗ್ತಾ ಇದ್ದಂಗೆನೆ ಇದನ್ನು ನಾವು ಬೇರೆ ಬೌಲ್ಗೆ ಶಿಫ್ಟ್ ಮಾಡ್ಕೋಬೇಕು. ಈಗ ನಾವು ಮಿಕ್ಸ್ ಮಾಡ್ಕೊಂಡಿರೋ ಪನ್ನೀರ್ನ ಇದೇ ಎಣ್ಣೆಗೆ ಹಾಕ್ತಾ ಇದ್ದೀವಿ. ಇದು ಕೂಡ ಗೋಲ್ಡನ್ ಬ್ರೌನ್ ಆಗಬೇಕು, ಅಲ್ಲಿ ತನಕ ನಾವು ವೆಯ್ಟ್ ಮಾಡಬೇಕಾಗತ್ತೆ. ಸೂಪರ್, ಪರ್ಫೆಕ್ಟ್. ನೋಡಿ ಎಷ್ಟು ಚೆನ್ನಾಗಿ ಗೋಲ್ಡನ್ ಬ್ರೌನ್ ಆಗಿದೆ ಪನ್ನೀರೆಲ್ಲ. ಈಗ ಸ್ಟವ್ ಆಫ್ ಮಾಡಿಬಿಡೋಣ. ರೋಸ್ಟ್ ಆಗಿರೋ ಪನ್ನೀರ್ನ ಒಂದು ಟಿಶ್ಯೂ ಪೇಪರ್ ಹಾಕೊಂಡಿರೋ ಬೌಲ್ ಮೇಲೆ ಶಿಫ್ಟ್ ಮಾಡ್ಕೊಳ್ಳೋಣ. ಈಗ ಫ್ರೈಯಿಂಗ್ ಪ್ಯಾನ್ ಇಟ್ಕೊಂಡಿದ್ದೀನಿ. ಇದಕ್ಕೆ ಒಂದು 2 ಸ್ಪೂನ್ಸ್ ಅಷ್ಟು ಆಯಿಲನ್ನು ಹಾಕೊಳ್ಳೋಣ. ಇದಕ್ಕೆ ವೆಜ್ಜೀಸ್ ಎಲ್ಲ ಹಾಕಬೇಕಲ್ಲ ಅದಕ್ಕೆ. ಈಗ ಎಣ್ಣೆ ಕಾದಿದೆ, ಇದಕ್ಕೆ ಜೀರಿಗೆ ಹಾಕೋಣ. ನೋಡಿ ಫ್ರೈ ಆಗ್ತಾ ಇರೋದು ಹೇಗೆ ಕಾಣಿಸ್ತಾ ಇದೆ ಅಂತ. ಈಗ ಇದಕ್ಕೆ ಕರ್ಬೇವಿನ ಸೊಪ್ಪು ಹಾಕೋಣ. ಅದಾಗ್ತಾ ಇದ್ದಂಗೆ ಸಣ್ಣಕ್ಕೆ ನಾನು ಬೆಳ್ಳುಳ್ಳಿ ಮತ್ತು ಶುಂಠಿಯನ್ನು ಕಟ್ ಮಾಡ್ಕೊಂಡಿದ್ದೀನಿ, ಅದನ್ನು ಕೂಡ ಇದಕ್ಕೆ ಹಾಕೋಣ. ಈಗ ಗಾರ್ಲಿಕ್ ಚೆನ್ನಾಗಿ ರೋಸ್ಟ್ ಆಗಿದೆ ಮತ್ತು ಘಮ್ ಅಂತ ಪರಿಮಳ ಕೂಡ ಬರ್ತಾ ಇದೆ. ಈಗ ನಿಮ್ಗೆ ಎಷ್ಟು ಬೇಕೋ ಅಷ್ಟು ಚಿಲ್ಲಿ ಹಾಕೊಳ್ಳಿ, ಗ್ರೀನ್ ಚಿಲ್ಲಿ, ಹಸಿರು ಮೆಣಸಿನ್ಕಾಯಿನ ಒಂದು ಈರುಳ್ಳಿ ಹಾಕಿ ಫ್ರೈ ಮಾಡಿ. ಇದಕ್ಕೊಂದು ಸ್ವಲ್ಪ ಅರಿಶಿನ ಹಾಕೊಳ್ಳಿ. ಈಗ ಈರುಳ್ಳಿ ರೋಸ್ಟ್ ಆಗಿದೆ. ಈಗ ಇದಕ್ಕೆ ಮತ್ತೆ ಒಂದು 2-3 ಸ್ಪೂನ್ಸು ಚಿಲ್ಲಿ ಪೇಸ್ಟ್ ಹಾಕೊಳ್ಳೋಣ.
ಈಗ ಇದಕ್ಕೆ ಒಂದು ಸ್ವಲ್ಪ ರುಚಿಗೆ ಉಪ್ಪನ್ನು ಹಾಕೊಳ್ಳೋಣ. ಇಷ್ಟು ಹಾಕೊಂಡು ಸ್ಟವ್ ಆಫ್ ಮಾಡಿಬಿಡೋಣ. ಸ್ಟವ್ ಆಫ್ ಮಾಡಿದ್ದೀನಿ. ಈಗ ಅರ್ಧ ಬಟ್ಲು ಮೊಸರು ಹಾಕೊಳ್ಳೋಣ. ಇದು ಮಿಕ್ಸ್ ಮಾಡಿಬಿಟ್ಟು ಆಮೇಲಿಂದ ಮತ್ತೆ ಸ್ಟವ್ನ ಹಚ್ಕೋಬೇಕು ನಾವು. ಈಗ ಮತ್ತೆ ಸ್ಟವ್ ಹಚ್ಚಿದ್ದೀನಿ. ಇದು ಸ್ವಲ್ಪ ತಿಕ್ಕಾಗಬೇಕು, ಕನ್ಸಿಸ್ಟೆನ್ಸಿ ತಿಕ್ಕಾಗೋ ತನಕ ನಾವು ಬಿಡಬೇಕಾಗತ್ತೆ. ಈಗ ನಾವು ಹಾಕಿರೋ ಮಸಾಲ ಎಲ್ಲ ತಿಕ್ ಕನ್ಸಿಸ್ಟೆನ್ಸಿಗೆ ಬಂದಿದೆ. ಈಗ ಫ್ರೈ ಮಾಡ್ಕೊಂಡಿರೋ ಕ್ಯಾಪ್ಸಿಕಮ್ ಮತ್ತು ಈರುಳ್ಳಿನ ನಾನು ಹಾಕ್ತಾ ಇದ್ದೀನಿ. ಇದ್ರ ಜೊತೆಗೆ ಫ್ರೈ ಮಾಡ್ಕೊಂಡ್ವಲ್ಲ ಪನ್ನೀರ್ನ ಕೂಡ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಈಗ ಇದನ್ನ ನೀಟಾಗಿ ಕಲಿಸ್ಬಿಡಿ. ಈಗ ಸ್ಟವ್ ಆಫ್ ಮಾಡಿದ್ದೀನಿ. ಈಗ ಲಾಸ್ಟ್ ಟಚ್ಚು ಲೆಮನ್, ಅರ್ಧ ಹೋಳು ಲೆಮನ್ನ ಹಿಂಡ್ಕೊಂಬಿಡಿ. ಲಾಸ್ಟ್ ಆ್ಯಂಡ್ ಫೈನಲಿ ನೋಡಿದ್ರಲ್ಲ ಎಷ್ಟು ಈಸಿಯಾಗಿ ಮತ್ತು ಕ್ವಿಕ್ಕಾಗಿ ನಾನು ಸ್ಪೈಸಿ ಲೆಮನ್ ಪನ್ನೀರನ್ನು ಮಾಡಿಬಿಟ್ಟೆ ಅಂತ. ಇದನ್ನು ಬೇಕಾದ್ರೆ ನೀವು ಗೋಬಿಗೂ ಟ್ರೈ ಮಾಡ್ಬೋದು, ಮೀನ್ವೈಲ್ ಆಲೂಗೆಡ್ಡೆಗೂ ಕೂಡ ನೀವು ಟ್ರೈ ಮಾಡ್ಬೋದು. ಮನೇಲಿ ಯಾವ ಐಟಮ್ಸ್ ಇದೆ ನೋಡಿಕೊಂಡು ನೀವು ಟ್ರೈ ಮಾಡ್ಬೋದು. ನಿಮ್ಮ ಮಕ್ಳಿಗಂತೂ ಭಾಳ ಇಷ್ಟ ಆಗುತ್ತೆ. ಮತ್ತು ಮಳೆಗಂತೂ ಆಹಾ ಹೇಳಿ ಮಾಡಿಸಿದಂತಹ ಡಿಶ್. ವೀಕ್ಷಕರೇ, ಇನ್ನೂ ಅನೇಕ ಅಪ್ಡೇಟ್ಸನ್ನು ನಿಮಗೆ ಕೊಡ್ತಾ ಇರ್ತೀನಿ. ಬೇರೆ ಬೇರೆ ಪ್ಲೇಸಸ್ಗೆ ಹೋಗಿ ಅಲ್ಲಿಯ ಪ್ರಾಂತೀಯ ಅಡುಗೆಗಳಿರ್ಬೋದು ಅಥವಾ ಜಾಗಗಳಿರ್ಬೋದು ಎಲ್ಲವನ್ನ ತೋರಿಸುವಂತಹ ಪ್ರಯತ್ನ ಮಾಡ್ತೀನಿ. ನೀವು ಮಾಡಬೇಕಾಗಿರೋದಿಷ್ಟೇ, ನಮ್ಮ Sanchari the travel YouTube ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡೋದನ್ನ ಮರಿಬೇಡಿ ಅಂತ ಹೇಳ್ತಾ ಸೈನಿಂಗ್ ಆಫ್ ಡಾಕ್ಟರ್ ಸುಮಾರಾಣಿ ಶಂಭು.